ನಿನ್ನ ಕಾಲು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಇದೆಮ್ಮ.
ಹ್ಞೂ.
ನಿದ್ದೆ ಬರಲ್ಲಮ್ಮ ರಾತ್ರಿ ಹೊತ್ತು.
ಹೌದು.
ಉಸಿರು ಹಿಡ್ಕೊಂತಮ್ಮ.
ಹಾಂ.
ಭಯ ಆಗ್ತದಲ್ಲ?
ಭಯ ಆಯ್ತದೆ.
ಇವ್ರಿಗೊಂದು ಗ್ರಹ ಇದೆ, ಬಂದು ನಿನ್ನ ಮೈ ಮೇಲೆ ಬೀಳ್ತದಮ್ಮ. ನಿನ್ನ ಹತ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಿ, ನೀನು ಕಿರ್ಚ್ಬಿಡ್ತೀಯ ಅಂತ ಇಲ್ಲಿ ಹಿಡ್ಕೊಂತದೆ.
ಹ್ಞೂ.
ಅರ್ಥ ಆಯ್ತಾ? ಇವತ್ತಿನಿಂದ ಇಲ್ಲ, ಎಷ್ಟೋ ವರ್ಷಗಳಿಂದ ಐತೆ.
ಹ್ಞೂ.
ನಿಜ ಸುಳ್ಳು? ಏ ಗಾಬರಿ ಗಾಬರಿ ಆಗತ್ತದ ಇವ್ರಕ. ಉಸಿರು ಹಿಡ್ಕೊಂತದೆ ಇಲ್ಲಿ ಬಂದು. ಇವ್ರಕ ತುಂಬ ರಾಕ್ಷಸ, ಕೋಪ ಜಾಸ್ತಿ ಬರ್ತದೆ. ಬರಲ್ಲ? ನಾಗಚೌಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ಮಾರಮ್ಮ, ಮಾರಮ್ಮ, nagarajappa ಹೇಳಿದ್ದು.
ನಾಗಚೌಡೇಶ್ವರಮ್ಮ, ನಾಗಮ್ಮ, ಆಂಜನೇಯ ಸ್ವಾಮಿ, ಮುನೇಶ್ವರಪ್ಪ, ನಾಗಮ್ಮ, ಮಾರಮ್ಮ. nagarajappa ಹೇಳಿದ್ರು.
ನನಗೆ ಗಾಳಿ ಗ್ರಹ, ಮಾಟ ಮಂತ್ರ, ಕೆಡುಕು ಏನಾಗಿದ್ದರೆ, ಯಾರಾದರೂ ಮಾಡಿಸಿದ್ರೆ, ಅದೆಲ್ಲ ತೆಗ್ದಾಕಿ ನಂಗೆ ಒಳ್ಳೇದು ಮಾಡಿಕೊಡಿ.
ನನಗೆ ಗಾಳಿ ಗ್ರಹ, ಮಾಟ ಮಂತ್ರ, ಕೆಡುಕು ಏನಾರಾಗಿದ್ದರೆ, ಯಾರಾದರೂ ಮಾಡಿಸಿದ್ರೆ, ಅದೆಲ್ಲ ತೆಗ್ದಾಕಿ ನನಗೆ ಒಳ್ಳೇದು ಮಾಡ್ಕೊ.
nagarajappa ಹೇಳಿದ್ದು.
nagarajappa ಹೇಳಿದ್ರು.
ನನ್ನ ನೋವುಗಳು ನೆಚ್ಕೊಡಿ.
ನನ್ನ ನೋವೆಲ್ಲ ತಗೊಳ್ಳಿ.
ನನ್ನ ಮೈ ಮೇಲೆ ಒಂದು ಗ್ರಹ ಇದೆ,
ನನ್ನ ಮೈ ಮೇಲೆ ಒಂದು ಗ್ರಹ ಇದೆ, ಅದು ಆಚೆ ಕಳಿಸ್ಕೊಟ್ಬಿಡಿ.
ಅದನ್ನು ಆಚೆ ಕಳಿಸ್ಬಿಡಿ. ಅದು ಇನ್ಯಾವತ್ತೂ ನನ್ನ ಮೈ ಮೇಲೆ ಬರಬಾರ್ದು.
ಅದು ಯಾವತ್ತೂ ನನ್ನ ಮೈ ಮೇಲೆ ಬರಬಾರ್ದು.
nagarajappa ಹೇಳಿದ್ದು.
nagarajappa ಹೇಳಿದ್ರು.
ಒಳ್ಳೇದೆಲ್ಲ ನನ್ನ ಹತ್ರ ಇರಲಿ, ಕೆಟ್ಟಿದ್ದೆಲ್ಲ ಆಚೆ ಹೋಗ್ಬಿಡಿ.
ಒಳ್ಳೇದೆಲ್ಲ ನನ್ನ ಹತ್ರ ಇರಲಿ, ಕೆಟ್ಟದ್ದೆಲ್ಲ ಆಚೆ ಹೋಗಲಿ.
nagarajappa ಹೇಳಿದ್ದು.
nagarajappa ಹೇಳಿದ್ರು.
ತಲೆನೋವಿದಮ್ಮ? ಹ್ಞೂ
ಹ್ಞೂ, ತಲೆನೋವಿದೆ, ಎಲ್ಲ ಇದೆ, ಪೂರ್ತಿ ಇದೆ ನನಗೆ.
ಹೇಳಲ್ಲ ನಾನು ಪೂರ್ತಿ ಮೈಯಾಗ ಇಲ್ಲಿ ಜಾಗದಾಗ ನೋವಿಲ್ಲ ಅನ್ನಂಗಿಲ್ಲ.
ಹ್ಞೂ.
ತೊಡೆ ಪಿರೆ ಎಲ್ಲ ಕಂಪ್ಲೀಟ್ ನೋವಿಲ್ಲ ಯಮನ್ಕ. ಅಷ್ಟು ಕೆಲಸ ಕೊಟ್ಟದೆ ಇದು. ಇದು ಜಾಸ್ತಿ ಐತಾ?
ಹ್ಞೂ.
ಒಂದು ಸ್ಟ್ರೋಕ್ ನೋಡಿರಿ, ಇದೇ ಸ್ಟ್ರೋಕ್ ಆಗೋದು. ತಲೆ ತವನಿಂದ ಅರ್ಧ ಭಾಗ ನೋಡಿ. ಇವಾಗ ಇದು ಯಮನ್ಕ ಸ್ಟ್ರೋಕ್ ಆಗೋ ಮಟ್ಟ ಬಂದ್ಬಿಟ್ಟಿತ್ತು. ಹ್ಞೂ, ಇನ್ನು 2 ದಿನ ಹೋಗಿದ್ರೆ ಸ್ಟ್ರೋಕ್ ಆಗೋದು. ಹತ್ರದಾಗಿತ್ತು. ಬಲ ಕಡೆ ಜಾಸ್ತಿ ಹೊಡೆಯೋದು.
ನೋಡಮ್ಮ, ಆಯಿತಾ?
ಸ್ವಲ್ಪ ಕಮ್ಮಿ ಆಯಿತು.
ಇನ್ನೂ ಆಯಿತಾ?
ಹ್ಞೂ.
ಇವಾಗ
ಈಗ ಬೆಳಕು ಕಾಣ್ತೈತೆ.
ನೋಡ್ಕ, ಬೆಳಕ ಯಾರು ಕಾಣಿಸ್ತಾರ? ಚೆನ್ನಾಗಿ ಬದುಕದ್ಯಾ?
ಹ್ಞೂ, ಬೆಳಕು ಕಾಣಿಸ್ತು. ಸೂರ್ಯನ ಬೆಳಕು ಥರ ಹೊಳಿತೈತೆ.
ಸೂರ್ಯನ ಬೆಳಕು ಥರ.
ಹ್ಞೂ.
ಕಲ್ದ್ರೆ ನಿಂತ್ಕೊಂಬ, ರೌಷ್ಟೊತ್ತು ನಿಂತ್ಕೊಂಬ. ನೋಡಮ್ಮ, ಇವಾಗ ಅದು ಹೋಯ್ತು ನೋಡು, ಮಡ್ಸು ಇವಾಗ. ಹೋಗಿಲ್ಲ?
ಸ್ವಲ್ಪ ಇನ್ನೂ ಚೂರು ಐತೆ ಅಷ್ಟೇ ನೋವು.
ಚೂರಿದ್ರೆ ಹೋಗ್ಬಿಡ್ತದೆ, ಹೋಗು, ಏನಾಗಲ್ಲ. ನೀನು ತಡ್ಕೊಳ್ತಾ ಇಲ್ಲಲ್ಲ.
ಸ್ವಲ್ಪ ಹೊಟ್ಟೆ ನೋವು.
ಇವ್ರಕ ಒಂದು ಗ್ರಹ ಇತ್ತು ಸುಮಾರು, ಇವ್ರಕ ವಯಸ್ಸು ಬಂದಾಗ ಬಂದಿರೋದು ಅದು, ಗೊತ್ತಾಯ್ತಾ? ಜಾಸ್ತಿ ನೋವುಗಳಿತ್ತು ಇವ್ರಕ, ಮೈಯೆಲ್ಲ ಪೂರ್ತಿ ಎಲ್ಲ ನೋವೇ, ಹೊಟ್ಟೆ ಗಿಟ್ಟೆ ಭುಜ ಹಾಕತ್ತು, ತೊಡೆಗಳು ಪಿರಿಗಳು ಎಲ್ಲ ನೋವೇ ಇತ್ತು. ಇವಾಗ ಹೆಂಗಿದೆಮ್ಮ ನೋವುಗಳು?
ಮೈಕೈ ಎಲ್ಲ ನೋವಿತ್ತು ಅಣ್ಣ ನಮಗೆ. ನಾವು ಯೂಟ್ಯೂಬಲ್ಲಿ ನೋಡಿದ್ಮೇಲೆ ಸ್ವಲ್ಪ ಈಗ ಅಲ್ಲಿ ಹೋಗಬೇಕು ಅನ್ನಿಸ್ತು. ನಾವು ಅದಕ್ಕೆ ಇವತ್ತು ಯಾರೋ ಹೇಳಿದ್ರು ಇಲ್ಲಿ ಹೋಗಿ ಬನ್ನಿ ಅಂತ. ಯಾರೋ ರಾಮನಗರದ ಒಬ್ಬರು ಬಂದಿದ್ರು ಇಲ್ಲಿಗೆ. ಅವ್ರು ಬಂದಿದ್ದಕ್ಕೆ ನಮಗೂ ಹೇಳಿದ್ರು ಈ ಥರ ಹೋಗಿ ಬನ್ನಿ, ನಮಗೂ ಎಲ್ಲ ಅನುಕೂಲ ಆಗಿದೆ ಅಂತ.
ಹ್ಞೂ
ನಾವು ಅದಕ್ಕೆ ಏನೋ ಅಮ್ಮನ ನಂಬ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಎಲ್ಲ ಅಮ್ಮನೇ ಒಳ್ಳೇದು ಹಾಕ್ಕೊಂಡು ಮಾಡ್ಕೊಂಡು ಹೋಗಬೇಕು ಅಂತ ನಾವು ಇದು ಮಾಡ್ಕೊತಾ ಇದ್ದೀವಿ.
ಹ್ಞೂ. ಎಷ್ಟು ವರ್ಷದಿಂದ ನೋವಿತ್ತು?
3 ವರ್ಷದಿಂದ ಇತ್ತು ನಾನು.
3 ವರ್ಷದಿಂದ. ಎಲ್ಲೆಲ್ಲಿ ಹೋಗಿದ್ರಿ?
ನಾವೆಲ್ಲೂ ಹೋಗಲಿಲ್ಲ ಅಣ್ಣ. ನಾವು ಹಾಸ್ಪಿಟ್ಲಿಗೆ ಒಂದು ದಿವಸ ಮಾಮೂಲಿ ನೋವು, ಮಾಮೂಲಿ ಮೈಕೈ ನೋವು ಅಂತ ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ, ಇಂಜೆಕ್ಷನ್ ತೊಗೊಂಡು ಬರ್ತಾಯಿದ್ದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಎಲ್ಲೂ ಹೋಗಿರಲಿಲ್ಲ ಅಣ್ಣ ನಾವು. ಮಂಡಿ ನೋವಿಗೆ ಒಂದು ಬೆಲ್ಟ್ ಕೊಟ್ಟವ್ರು ಅಷ್ಟೇ, ಬಿಟ್ಟು ಬೇರೆ ಇನ್ನೇನು ಹೇಳಿರಲಿಲ್ಲ.
ಇವಾಗ ಮೈ ಕೈ ನೋವು, ಮಂಡಿ, ಸೊಂಟ, ತಲೆನೋವು ಎಲ್ಲವೂ ಇತ್ತು.
ಎಲ್ಲ ಹೋಯ್ತು.
ಈಗ ಎಲ್ಲವೂ ಸರಿ ಹೋಯ್ತಾ?
ಹ್ಞೂ, ಸರಿ ಹೋಯ್ತು.
ಈಗ ತಕ್ಷಣ ತೆಗೆದಾಕಿದ್ದಾರೆ.
ಹ್ಞೂ, ತೆಗೆದಾಕಿದ್ದಾರೆ.
ಓಕೆ. ಸೊ ನಾಗರಾಜಣ್ಣ, ಇವಾಗ ಹೇಳು, ಇದರಲ್ಲಿ ಏನಿತ್ತು ಇವ್ರಿಗೆ, ಏನು ತೊಂದರೆ ಇತ್ತು ನಿಮಗೆ?
ಅಪ್ಪ, ನಾನೇನು ಇಂಜೆಕ್ಷನ್ ಕೊಟ್ಟಿರಲ್ಲ, ಮಾತ್ರೆ ಕೊಟ್ಟಿರಲ್ಲ, ನಿಂಬೆಹಣ್ಣು ಕೊಟ್ಟಿರಲ್ಲ, ಏನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಆ ಅಮ್ಮನಿಗೆಲ್ಲ ನೋವು ತೆಗೆದಿದ್ದೀನಿ, ಗೊತ್ತಾಯ್ತಾ?
ಹ್ಞೂ. ಏನಿತ್ತು ಅವರಲ್ಲಿ?
ಅವರಲ್ಲಿ ಒಂದು ಗ್ರಹ ಇತ್ತು,
ಹ್ಞೂ ಹ್ಞೂ. ಅದು ಇವಾಗ ಹೋಗಿದೆಯಾ ಇಲ್ಲ ಇದೆಯಾ ಅದು?
ಒಂದು ಗ್ರಹ ಇತ್ತು, ಹೋಗಿದ್ದೆ.
ಹ್ಞೂ
ಅದು ಇನ್ನೂ ತಡೆ ಹೊಡಿಬೇಕು ಅವ್ರಿಗೆ.
ಹ್ಞೂ.
ತಡೆ ಹೊಡೆದ್ರೆ ಕ್ಲಿಯರಾಗಿ ಇವತ್ತೇ ಹೊಡಿತೀನಿ.
ತಡೆ ಯಾವಾಗ ಹೊಡೀತೀರಾ? ಹ್ಞೂ.
ಕಾಲು ನೋವು, ಸೊಂಟ ನೋವು, ಭುಜ ನೋವು ಎಲ್ಲ ಇದೆಯಲ್ಲ ನಿಮ್ಗೂ?
ಮೈ ಸುಮ್ಮನೆ ಉಳ್ಬೇಕಾಗ್ತದೆ ಸರ್, ಮೈ ತುಂಬ ವಿಚಿತ್ರ ನೋವು.
ಹೌದೌದು, mohini ಇದೆ, mohini ಇದೆ, ಅರ್ಥ ಆಯ್ತಾ? mohini ಅವಳು ನಿಮ್ಮ ಮೈ ಮ್ಯಾಗಿದ್ದರೆ ನಿಮ್ಗೆ ಗಂಡಸ್ತನ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವಳು ಕೆಲಸ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಅದೆಲ್ಲ ಎಂಡಿಗೆ ಬಿಡ್ತಾಳೆ, ಬೈಕೊಂಬೇಡಿ.
ಹಿಂಗೆ ನಮ್ಮ ಮಲ್ಕೊಂಬಿಟ್ಟು ನಿದ್ದೆ ಜಾರಬೇಕಾದ್ರೆ ಓಡಾಡ್ತಾ ಇರ್ತಾರೆ.
ಹಾಂ, ಓಡಾಡ್ತಾಳಪ್ಪ ಅವಳು, ಓಡಾಡ್ತಾಳೆ, ಕಾಣಿಸ್ತಾಳೆ.
ಹ್ಞೂ
ಇವತ್ತೊಬ್ರಿಗೆ ಕಾಣಿಸ್ತು, ನೆನ್ನೆ ಒಬ್ರಿಗೆ ಕಾಣಿಸ್ತು, ಮಾತಾಡ್ಬಿಟ್ಟು ಹೋದ್ಲು, ಗೊತ್ತಾಯ್ತಾ? ಓಡಾಡ್ತಾರೆ ಕೆಲವರು. ಇದ್ದರೆ ಇಬ್ಬರು ಮೂರು ಜನ ಇದ್ದರು ನೆನ್ನೆ ಒಬ್ಬನ ಮೇಲೆ, ಮೂರು ಜನ ಮೋಹಿನಿಗಳು ಒಬ್ಬನ ಮೇಲೆ.
ಹ್ಞೂ.
ಹ್ಞೂ, ಏನು ಮಾಡ್ತೀಯ? ನಿದ್ದೆ ಕೊಡಲ್ಲ, ನಿಮ್ಗೆ ಸುಸ್ತು, ವೀಕು, ಭಯ, ನಿಜನಾ?
ಹ್ಞೂ, ಸತ್ಯ.
ಮತ್ತೆ ಅಷ್ಟೇ. ಯಾಕಂದರೆ ಹೇಳ್ಬಿಡ್ಬೇಕು ನಿಮ್ಗೆ. ಅಲ್ಲಿ ನಾನು ಹೇಳ್ತೀನಿ ಬೇಕಾದರೆ, ಮಶಾಣದಾಗ ಮುಚ್ಚಿಬಿಟ್ಟಾರೆ, ಅಲ್ಲಿ ಮುಚ್ಚಿಬಿಟ್ಟಾರೆ, ಅಲ್ಲಿ ಮೂರು ದಾರ್ಯಾಗ ಮುಚ್ಚಿಬಿಟ್ಟಾರೆ ಅಂತ ಹೇಳ್ಬೋದು. ಅವೆಲ್ಲ ನಮ್ಗೆ ಬರಲ್ಲ ಹೇಳೋದು, ಸುಳ್ಳು ಹೇಳೋದು. ಏನಿದ್ರು ನಿಜನೇ ಹೇಳ್ಬೇಕು.
ಥರ ಮಂಕ ಕೌಕಣಂಗೆ ಆಗ್ಬಿಡುತ್ತೆ.
ಹೌದಪ್ಪ, ಸುಸ್ತು ನಿನ್ಗೆ, ಕೆಲಸ ಮಾಡೋಕ್ಕಾಗಲ್ಲ, ನೋಡೋಕೆ ಹಿಂಗೆ ಕಾಣಿಸ್ತೀಯ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ನಿನ್ನ ಕೈಗೆ ಏನೂ ಆಗಲ್ಲ, ಒಂದು ಬಿಂದಿಗೆ ಎತ್ತಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅಷ್ಟು ಸುಸ್ತಾಗುತ್ತೆ. ನೋಡಿ, ತಣ್ಣಗಾಯ್ತು ಅನ್ಕೊಂಡು, ತಣ್ಣಗಾಯ್ತಾ? ಚೆನ್ನಾಗಿ ಕಾಣಿಸ್ತದ? ನೋವಿದ್ಯಾ? ಕೈಗಳೆತ್ತ ಮೇಲೆ ನೋವಿದ್ಯಾ? ಇಲ್ಲ. ಆಯಿತಾ? ಇಲ್ಲ. ನೋಡಿ, ಕುಂತ್ಕೊಂಡು ನೋಡಿ, ಇವಾಗ ಏನು ನೋವಿದೆ? ಮಡಿಸಿ ಹಿಂಗೆ ಇಲ್ಲಿ ಹಿಡ್ಕೊಳ್ಳಿ, ಮಡಿಸು ಹಿಂದಕ್ಕೆ.
ಇಲ್ಲ ಸರ್, ಇಲ್ಲ.
ನೋವಿದ್ಯಾ? ಎಲ್ಲಿ ಇಲ್ಲ? ಇಂದ ಅದನ್ನು ತುಂಬಿದ್ಬಿಡಿ ಹತ್ತು ಕಡೆ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು.
ಚಿತ್ರದುರ್ಗ ಜಿಲ್ಲೆ ತಾಲೂಕು.
ಚಳ್ಳಕೆರೆ.
ಊರು?
ಊರು ಚಳ್ಳಕೆರೆನೇ ಟೌನು.
ಹೌದಾ? ಏನು ಹೆಸರು?
ವೀರಭದ್ರಪ್ಪ ಅಂತ.
ವೀರಭದ್ರಪ್ಪ. ವೀರಭದ್ರಪ್ಪರ್ಕ ಒಂದು mohini ಇತ್ತು. ಅವ್ರ ಕಾಲು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಇತ್ತು, ಕಣ್ಣು ಉರಿ ಎಲ್ಲ ಇತ್ತು. ಜಾಸ್ತಿ ನೋವುಗಳಿದ್ವು, ತೆಗೆದಾಕಿದ್ದೀನಿ. ಇವಾಗ ಆರಾಮಾಗಿದ್ದೇನಪ್ಪ?
ಆರಾಮಾಗಿದ್ದೇನೆ, ಏನಿಲ್ಲ,
ಏನು ನೋವಿಲ್ಲ? ಇವಾಗ ತಕ್ಷಣದಾಗ ಹೋಯ್ತಾ ಎಲ್ಲನೂ?
ಹೋಯ್ತು.
ಹ್ಞೂ.
ಎಷ್ಟು ವರ್ಷದಿಂದ ಇತ್ತು ನಾಗಣ್ಣ?
ಇವ್ರಿಗೆ 15 ವರ್ಷ ಹುಡುಗರಲ್ಲಿ ಬಂದಿರೋದು. ಅವ್ರ ನೋವು ಬಂದಿರೋದು ಈ ಮಧ್ಯೆ ಬಂದಿರ್ತಾರೆ, ಒಂದು 5-6 ವರ್ಷದಿಂದ ಬಂದಿರ್ತಲ್ಲ. ಎಷ್ಟು ವರ್ಷದಿಂದ ಬಂದಿರ್ತಾರೆ?
ಒಂದು 5-6 ವರ್ಷದಿಂದ
5-6 ವರ್ಷದಿಂದ ನೋವಿತ್ತು. ಇವಾಗ ಹೆಂಗಿದೆ?
ಆರಾಮಾಗೈತೆ.
ನಾನೇನು ಮದ್ದು ಕೊಟ್ಟಿದ್ನ್ಯಾ?
ಇಲ್ಲ. ಹ್ಞೂ, ಏನೂ ಇಲ್ಲ, ಏನೂ ಇಲ್ಲ, ಏನಿಲ್ಲ.
ನಿಂಬೆಹಣ್ಣು ಕೊಟ್ಟಿದ್ನ್ಯಾ? ಪೂಜೆ ಹಾಕಿದ್ನ್ಯಾ? ಏನಿಲ್ಲ. ದೇವರು ಬಂದು ಇಲ್ಲಿ ತೆಗೆಯೋದು, ದೇವರು ಎಲ್ಲ ಮಾಡಿಕೊಡ್ತಾರೆ. ಏನು ಭಯ ಬೀಳಬೇಡಿ. ನಿಮ್ಗೆ ಏನಾಗಿದ್ರು ಅವರೇ ಸಪೋರ್ಟ್ ಇರ್ತಾರೆ.
ಹಾಂ, ಹ್ಞೂ
ಅರ್ಥ ಆಯ್ತಾ? ಸ್ಪೂನ್ ಏಲಕ್ಕಿ ಪೌಡ್ರ್ ಮಾಡ್ಕೊ, ಒಂದು ಸ್ಪೂನಷ್ಟು ಬಾಳೆಹಣ್ಣಲ್ಲಿ ತಿಂದ್ಬಿಡು, ಪಚ್ಚ ಬಾಳೆಹಣ್ಣಲ್ಲಿ ಎಲ್ಲ ಸರಿ ಹೋಗುತ್ತೆ.
ಹ್ಞೂ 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 ಹ್ಞೂ
ಇನ್ನೆಲ್ಲ ಕೆಲಸಗಳು ಆಗುತ್ತೆ, ನಿನಗೆಲ್ಲ ಸರಿ ಹೋಗುತ್ತೆ.
ಹ್ಞೂ
ನಿಂಗೇನೋ ನೋವುಗಳು ಬಂದರೆ nagarajappa ಹೇಳಿದ್ರು ಅಂತ ಒಂದು ಡೇಟ್ ಹಾಕೋ.
ಹ್ಞೂ ಹೌದು.
ಎಲ್ಲಿ ನೋವು ಬಂದರೆ ಅಲ್ಲಿ ಒಂದೊಂದು ಡೇಟ್ ಹಾಕೊಂಡು nagarajappa ಹೇಳಿದ್ರು ನಿಲ್ಸ್ಕೊಡಿ ಅಂತ ಎರಡು ದೇವ್ರ ಹೆಸ್ರು ಹೇಳ್ಬೇಕು.
ಹ್ಞೂ ಹ್ಞೂ
ಎರಡು ದೇವ್ರ ಹೆಸ್ರು ಹೇಳ್ಬಿಟ್ಟು nagarajappa ಹೇಳಿದ್ರು ನಂಗೆ ನಿಲ್ಸ್ಕೊಡಿ ಅಂತ ಹೇಳಿ ನಿಲ್ಸ್ಕೊಡ್ತಾರೆ. ಅರ್ಥ ಆಯ್ತಾ?
ಹ್ಞೂ.